Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈಗ ಪ್ರತಿ ಹಂತದಲ್ಲೂ ಕೂಡ 45 ಸಿನಿಮಾ ನಾವು ಗಮನಿಸ್ತಾ ಇದ್ವಿ, ಟ್ರೆಂಡಿಂಗಲ್ಲಿದೆ. ಈ 45 ಸಿನಿಮಾ ಅನ್ನೋದು ಭಯಂಕರ ಟ್ರೆಂಡಿಂಗ್ನಲ್ಲಿದೆ. ಆ ಖುಷಿಯನ್ನು ನೀವೊಬ್ಬರು ಪ್ರೊಡ್ಯೂಸರ್ ಆಗಿ ಈ ಸಂದರ್ಭದಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ. ರಿಲೀಸ್ಗೂ ಮೊದಲು ಈ ಥರದೆಲ್ಲವೂ ಕೂಡ ಟ್ರೆಂಡಿಂಗ್ ಆಗೋದು ಅದು ಬಹಳ ಒಂಥರ ಪಾಸಿಟಿವ್ ಮುನ್ಸೂಚನೆ ಅಂತಲೇ ಹೇಳ್ಬೋದು, ಶುಭ ಸೂಚನೆ ಅಂತಾರಲ್ಲ ಸರ್, ಹಾಗೆ.
ಇಲ್ಲ, ಖಂಡಿತ ನೀವು ಹೇಳಿದ ನಿಜ, ಶುಭ ಸೂಚನೆ. ಎಲ್ಲ ಕಡೆ 45 45 ಅಂತಾರೆ. ಅದೇ ಥರ ಎಫೆಕ್ಟ್ ನಾವು ಹಾಕಿದ್ದೀವಿ. ಎಫೆಕ್ಟ್ ಅಂತ ಹೇಳಿದ್ರೆ 45 ಅವರು ಅಷ್ಟು ಜನ ನಮ್ಮ 45 ಮೇಲೆ ಅಷ್ಟು ಭರವಸೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ನಾವೇ ಆಗಿರ್ತೀವಿ. ಅವ್ರ ಭರವಸೆ ಹುಸಿ ಮಾಡಲ್ಲ, ಖಂಡಿತ ಹುಸಿ ಮಾಡಲ್ಲ. ಅವ್ರ ಪಿಕ್ಚರ್ ನೋಡಿದಾಗ ನಿಮ್ಗೆ ಸ್ಟಾರ್ಟಿಂಗ್ ಒಂದು 20 ನಿಮಿಷ ಕೂತ್ಕೊಳ್ಳೇಬೇಕು ನಿಮ್ಗೆ ಇದು ಅರ್ಥ ಆಗಬೇಕಾದ್ರೆ. ಎಂಡಿಂಗಲ್ಲಿ ಒಂದು 25 ನಿಮಿಷ, ಎಂಡಿಂಗು ಸ್ಟಾರ್ಟಿಂಗು ಸೆಂಟ್ರು ಒಬ್ಬೊಬ್ರದ್ದು ಒಂದೊಂದು ಥರ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ಇದು ನೀವು ಕೂತ್ಕೊಂಡ್ರೆ ಚೇರಿಂದ ಹಂಗೆ ಹಿಂಗೂ ಹೋಗಲ್ಲ. ಅದಂತೂ ನಾನು ಭರವಸೆ ಕೊಡ್ತೀನಿ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರಂತೂ. ಇದು ಹೊಸಬ್ರು ಡೈರೆಕ್ಟ್ರು ಅಂತ ಎಲ್ಲರೂ ಅನ್ಕೋಬೋದು, ಬಟ್ ನನಗಂತೂ ಹೊಸಬ್ರು ಅಂತಲ್ಲ. ಸುಮಾರು ಹೆಚ್ಚು ಕಮ್ಮಿ ಅವರೊಂದು 20-30 ಪಿಕ್ಚರ್ ಮಾಡಿಬಿಟ್ಟು ಹೆಂಗೆ ಅದು ಅನುಭವ ಇದೆಯೋ ಆ ಅನುಭವವನ್ನು ಜಾಸ್ತಿ ಇದೆ ಅಂತ ನಾನು ಹೇಳಬಲ್ಲೆ ಮೇಡಮ್.
ಓಕೆ ಸರ್, ಈಗ ಈ ಸಿನಿಮಾ ಈಗ ರಿಲೀಸ್ ರೆಡಿ ಇದೆಯಲ್ಲ, ಈ ಸಂದರ್ಭದಲ್ಲಿ 100% ನೀವು ಸರ್ ಜೊತೆಲ್ಲ ಮಾತಾಡಿರ್ತೀರ, ಶಿವಣ್ಣ ಆಗಿರ್ಬೋದು, ಉಪ್ಪಿ ಸರ್ ಜೊತೆ ಎಲ್ಲ, ಅವರ ರಿಯಾಕ್ಷನ್ ಹೆಂಗಿದೆ ಸರ್? ಏನು ಹೇಳ್ತಾರೆ ಸರ್ ಸಿನಿಮಾದ ಬಗ್ಗೆ? ಏನಾದ್ರು ಚರ್ಚೆ ಮಾಡಿದಾರಾ ಹೇಗೆ ಅಂತ ಅದನ್ನು ಹೇಳ್ಕೋಬಹುದಾ ಅಂತ ಹೇಳಿ.
ಇಲ್ಲ, ಶಿವಣ್ಣ ಮೊನ್ನೆನೂ ಫೋನ್ ಮಾಡಿದ್ದರು. ನಮಗೆ ಉಪೇಂದ್ರ ಸಾರು ಫೋನ್ ಮಾಡ್ತಾರೆ, ನನಗೆ ರಾಜ್ ಬಿ ಶೆಟ್ಟಿ ಒಂದು ಸಾರು ಫೋನ್ ಮಾಡ್ತಾರೆ. ಅವ್ರು ನನಗೆ ವಾರಕ್ಕೆ ಒಂದ್ಸಲ ಮಾಡ್ತಾರೆ, ಗುರುಗಳೇ ಏನಾಗಿದೆ, ಏನೇನು ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಹೆಚ್ಚು ಕಮ್ಮಿ ನನಗೆ ಸೆಕೆಂಡ್ ಪ್ರೊಡ್ಯೂಸರ್ ಅಂದರೆ ರಾಜ್ ಬಿ ಶೆಟ್ಟಿ ಅನ್ಬೇಕು. ಕ್ಲೀನಾಗಿ ಕೇಳ್ತಾರೆ, ಏನಿದೆ, ಏನು ಏನು ವಿಷಯ, ನಿನ್ನ ಬಿಸ್ನೆಸ್ ಏನಾಗ್ತಾ ಇದೆ. ತುಂಬ ಅವರು ನನಗೆ ಸುಳ್ಳು ಹೇಳ್ಬಾರ್ದು, ತುಂಬ ನಮ್ಮ ಪಿಕ್ಚರ್ ಬಗ್ಗೆ ತುಂಬ ತುಂಬ ಕಾಳಜಿ ಇದೆ, ಮಾತಾಡ್ತಾ ಇರ್ತಾರೆ. ಶಿವಣ್ಣ ಅಂತ, ಅಣ್ಣ ಏನಣ್ಣ ಹೆಂಗೆ ನಡೀತಾ ಇದೆ, ಹೆಂಗಿದೆ ಅಣ್ಣ, ಅಣ್ಣ ತುಂಬ ಚೆನ್ನಾಗಿ ಬಂದಿದೆ ಅಣ್ಣ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಅಣ್ಣ, ಅಣ್ಣ ಏನಾದ್ರು ನೋಡ್ತೀರಾ ಅಣ್ಣ ಸೀನ್ ಏ ಬೇಡ ಬೇಡ ಬೇಡ, ನಾನು ಥಿಯೇಟ್ರಲ್ಲಿ ನೋಡ್ತೀನಿ, ಏನು ಬೇಡ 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 ಅಂತ ಹೇಳಿದ್ರು. ಆಮೇಲೆ ಮತ್ತು ನಮ್ಮ ಉಪೇಂದ್ರ ಸಾರು, ಏ ಗುರುಗಳೇ ಹೆಂಗಿದೆ ಅಂತಂದರೆ, ಸರ್ ಚೆನ್ನಾಗಿ ಬಂದಿದೆ ಸರ್, ಸೂಪರಾಗಿ ಬಂದಿದೆ ಸರ್ ಪಿಕ್ಚರು, ನಂಗೆ ತುಂಬ ಖುಷಿ ಸರ್ ಅಂದರು. ಏ ನೀವು ಖುಷಿ ಇದ್ದರೆ ಸಾಕಪ್ಪ, ಎಲ್ಲರೂ ಅಷ್ಟೇ ಅಂತ, ನೀವು ಖುಷಿ ಇದ್ದರೆ ಸಾಕಪ್ಪ, ನಿನ್ನ ಮನ್ಸಿಗೆ ಸಮಾಧಾನ ಆಗಿದೆಯಾ? ಹ್ಞೂ ಸರ್, ತುಂಬ ಚೆನ್ನಾಗಿ ಸಮಾಧಾನ ಇದೆ ಅಂತ ಹೇಳಿದೆ. ಮೊನ್ನೆನೂ ಮಾಡಿದ್ರು ಶಿವಣ್ಣ ಸರು ಅಂತ, ಇಲ್ಲ ನಾನು ತುಂಬ ಚೆನ್ನಾಗಿ ಬರ್ತಾಯಿದೆ ಅಂದರು. ನಿಮ್ಗೆ ಏನು ಸಪೋರ್ಟ್ ಬೇಕಾದರೆ ಹೇಳಿ, ಮೂವರು ಹೇಳಿದ್ರು, ಈ ಪಿಕ್ಚರ್ಗೆ ಏನು ಸಪೋರ್ಟ್ ಬೇಕಾದರೆ ಹೇಳಿ, ನಾನು ಸಪೋರ್ಟ್ ಮಾಡ್ತೀನಿ, ನೀವು ಯಾವಾಗಾದರೂ ಕರೀರಿ, ಎಲ್ಲಿ ಬೇಕಾದ್ರೂ ಕರೀರಿ, ಬರ್ತೀನಿ ಅಂತ ಹೇಳ್ಬಿಟ್ಟು ಮೂವರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ನಂಗೆ ತುಂಬ ಖುಷಿ ಆಯಿತು. ನಮ್ಮ ಒಂದೇ ಪಿಕ್ಚರಲ್ಲಿ 3 ಜನ ನಾನು ನೋಡ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ ಮೇಡಮ್.